Sonu Srinivas Gowda arrest, F I R ದಾಖಲು. ರೀಲ್ಸ್ ರಾಣಿ ಬಂಧನಕ್ಕೆ ಕಾರಣವಾಯಿತು ಆ ಮಗು. ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಂಡ್ರ ಸೋನು. ರೀಲ್ಸ್ ಮೂಲಕ ಒಂದಿಷ್ಟು ಪ್ರಖ್ಯಾತಿ ಗಳಿಸಿರುವ ಸೋನು ಶ್ರೀನಿವಾಸ್ ಗೌಡ ಸದಾ ಸುದ್ದಿಯಲ್ಲಿರುವ ಹುಡುಗಿ. ತಮ್ಮ ಚಿತ್ರ ವಿಚಿತ್ರ ರೀಲ್ಸ್, ವಿಚಿತ್ರ ಸ್ಟೇಟ್ಮೆಂಟ್ನಿಂದ ಸದಾ ಟ್ರೋಲ್ ಒಳಗಾಗೋ ಈಕೆ ಟ್ರೋಲ್ ಹೈಕ್ಳಿಗೆ ಸದಾ ಆಹಾರ. ಈ ಟ್ರೋಲ್ನಿಂದಲೇ ಬಿಗ್ ಬಾಸ್ ಒಟಿಟಿ ಕದವನ್ನ ಸಹ ತಟ್ಟಿದ್ರು. ಅಲ್ಲಿಂದ ಒಂದಿಷ್ಟು ಹೆಸರು ಸಂಪಾದಿಸಿಕೊಂಡಿದ್ದ ಈಕೆ ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತಾರೆ. ಇದೀಗ ಸೋನು ಮತ್ತೆ ಸುದ್ದಿಯಲ್ಲಿದ್ದಾಳೆ. ಈ ಬಾರಿ ರೀಲ್ಸ್ ವಿಚಾರಕ್ಕಲ್ಲ, ಅರೆಸ್ಟ್ ವಿಚಾರಕ್ಕೆ ಅನ್ನೋದು ನಯಾ ಸಮಾಚಾರ. ಬೆಳ್ಳಂಬೆಳಗ್ಗೆ ಸೋನು ಶ್ರೀನಿವಾಸ್ ಗೌಡ ಅರೆಸ್ಟ್ ಆಗಿರೋ ಸುದ್ದಿ ಎಲ್ಲಾ ಕಡೆ ಪಸರಾಗಿದೆ. ರೀಲ್ಸ್ ರಾಣಿ ಅದೇನ್ ಅವಾಂತರ ಮಾಡಿಕೊಂಡ್ಲಪ್ಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ತರಹೇವಾರಿ ಕಮೆಂಟ್ ಹಾಕ್ತಿದ್ದಾರೆ. ಅದೇನ್ ರೀಲ್ಸ್ ಮಾಡಿದ್ಲೋ, ಅದೆಲ್ ಕಿರಿಕ್ ಮಾಡ್ಕೊಂಡ್ಲೋ ಅಂತ ಸರ್ಚ್ ಮಾಡ್ತಿದ್ದಾರೆ. ಆದ್ರೆ ಸೋನು ಅರೆಸ್ಟ್ ಆಗಿರೋದು ದತ್ತು ಮಗುವನ್ನ ಪಡೆದ ಕಾರಣಕ್ಕೆ. ಹೌದು, ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಹೆಣ್ಣು ಮಗುವನ್ನ ದತ್ತು ಪಡೆದುಕೊಂಡಿದ್ರು ಸೋನು. ಆಕೆಯನ್ನ ಆರೈಕೆ ಮಾಡೋ ವಿಡಿಯೋಗಳನ್ನ, ಆಕೆ ಜೊತೆಗಿನ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಿದ್ರು. ಇದೀಗ ಹೀಗೆ ಜಗಜ್ಜಾಹೀರು ಮಾಡಿರೋದೇ ಸೋನುಗೆ ಮುಳುವಾಗಿದೆ. ಮಗುವನ್ನ ದತ್ತು ಪಡೆಯುವಾಗ ಪಾಲಿಸಲೇಬೇಕಾದ ಕಾನೂನು ಕ್ರಮಗಳನ್ನ ಗಾಳಿಗೆ ಚೆಲ್ಲಿರೋದು ಸೋನು ಅರೆಸ್ಟ್ಗೆ ಮೇನ್ ರೀಸನ್. ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಯಾಗಿರುವ ಗೀತಾ ಈ ಬಗ್ಗೆ ಮಾತನಾಡಿದ್ದಾರೆ. ಮಗುವನ್ನು ದತ್ತು ಪಡೆಯುವಾಗ ಅನುಸರಿಸಬೇಕಾದ ಕಾನೂನು ಕ್ರಮಗಳು ಪಾಲನೆಯಾಗಿಲ್ಲ. ಮಗು ಹಾಗೂ ಮಗುವನ್ನ ದತ್ತು ಪಡೆಯುವವರ ನಡುವೆ ಇಪ್ಪತ್ತೈದು ವರ್ಷದ ವಯಸ್ಸಿನ ಅಂತರವಿರಬೇಕು. ಇದ್ಯಾವುದನ್ನೂ ಪಾಲಿಸದೆ ಮಗುವನ್ನ ತಮ್ಮ ಜೊತೆ ಇಟ್ಟುಕೊಂಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಗು ದತ್ತು ಪಡೆದಿರೋದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡೋದು ದೊಡ್ಡ ತಪ್ಪು ಎಂದು ಗೀತಾ ತಿಳಿಸಿದ್ದಾರೆ. ಇದೆಲ್ಲವೂ ಸೋನು ಶ್ರೀನಿವಾಸ್ ಗೌಡ ಅರೆಸ್ಟ್ಗೆ ಕಾರಣವಾಗಿದ್ದು ಎಫ್ಐಆರ್ ದಾಖಲಾಗಿದೆ. ಸದ್ಯ ಪೊಲೀಸರ ಅತಿಥಿಯಾಗಿರೋ ಸೋನು ಮೇಲೆ ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದು ಕಾದು ನೋಡಬೇಕು.